ಹಾಯ್ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ವರಮಹಾಲಕ್ಷ್ಮಿ ವ್ರತನ ನಾನು 6-7 ಇಯರ್ಸಿಂದ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಮುತ್ತೈದೆಯರಿಗೆ ಅಷ್ಟು ಕುಂಕುಮ ಕೊಡೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಲಕ್ಷ್ಮಿಗೆ ಮಡಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಮಡಿಯಿಂದ ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಿದರೆ ಲಕ್ಷ್ಮಿ ನಮಗೆ ಒಲಿತಾಳೆ. ಹಾಗೆಯೇ ಲಕ್ಷ್ಮಿಗೆ ಸಿಹಿ ತಿಂಡಿ ಅಂದರೆ ತುಂಬ ಇಷ್ಟ. ಹಾಗಾಗಿ ರವೆ ಉಂಡೆ, ಒಬ್ಬಟ್ಟು, ಚಕ್ಲಿ ಎಲ್ಲನೂ ನಮ್ಮನೇಲಿ ನಾನು ಮಾಡ್ತೀನಿ. ಇವತ್ತು ನಾನು ನಿಮಗೆ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬನ ಹೇಗೆ ಮಾಡ್ತೀನಿ ಎಂಬುದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಹಬ್ಬದ ಹಿಂದಿನ ದಿನವೇ ನೆಲ ಒರೆಸೋಕ್ಕೆ ಅಂತ ಹಸುವಿನ ಗಂಜಲ, ಸ್ವಲ್ಪ ಕಲ್ಲುಪ್ಪು, ದೇವಸ್ಥಾನದ ಯಾವುದಾದ್ರೂ ತೀರ್ಥ ಹಾಕ್ಕೊಂಡು ನೆಲ ಒರೆಸ್ಕೋತೀನಿ. ಲಕ್ಷ್ಮಿಗೆ ಒಂದು ಮಂಟಪನ ರೆಡಿ ಮಾಡಿಟ್ಕೊಂಡು ಅದ್ರ ಮೇಲೆ ಅಕ್ಕಿ ಹಿಟ್ಟಿನಲ್ಲಿ ಪದ್ಮದಳ ಅಥವಾ ಕಮಲದ ಹೂವನ್ನ ರಂಗೋಲಿನ ಬಿಡಿಸ್ಕೋತೀನಿ. ರಂಗೋಲಿ ಹಾಕಿದ ಮೇಲೆ ಒಂದು ಬಾಳೆ ಎಲೆನ ಇಟ್ಟು ಅದಕ್ಕೆ ಒಂದು ಗ್ಲಾಸ್ ಅಕ್ಕಿಯನ್ನು ಹಾಕಿ ಒಂದು ತಾಮ್ರದ ಬಿಂದಿಗೆನ ನೀರು ತುಂಬಿ ಇಡಬೇಕು. ನೆಕ್ಸ್ಟ್ ಅದಕ್ಕೆ ಅರಿಶಿನ, ಕುಂಕುಮ, ಹೂವು ಇಟ್ಟು ತಾಯಿ ಗಂಗೆನ ಪೂಜೆ ಮಾಡಬೇಕು. ನೆಕ್ಸ್ಟ್ ಕಳಸಕ್ಕೆ ಒಂದು ಬೆಳ್ಳಿ ಚೆಂಬು ಅಥವಾ ಬೆಳ್ಳಿ ಇಲ್ಲ ಅಂದವರು ತಾಮ್ರ ಅಥವಾ ಹಿತ್ತಾಳೆ ಚೆಂಬನ್ನು ಯೂಸ್ ಮಾಡ್ಕೋಬೋದು. ಫಸ್ಟ್ ಟೈಮ್ ನಾನು ವರಮಹಾಲಕ್ಷ್ಮಿ ಹಬ್ಬನ ಮಾಡುವಾಗ ನನ್ನ ಹತ್ರ ಬೆಳ್ಳಿ ಅಂತ ಯಾವುದೂ ಇರಲಿಲ್ಲ. ನಾನು ಹಿತ್ತಾಳೆ ಚೆಂಬಲ್ಲೇ ನಾನು ಫಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬನ ಮಾಡಿಕೊಂಡಿದ್ದು. ಈ ಹಬ್ಬ ಮಾಡುವಾಗ ಯಾವ ಸಾಲ ಮಾಡದೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಏಕೆಂದರೆ ನಾವು ಹಬ್ಬ ಮಾಡೋದ್ರಿಂದ ನಮ್ಮ ಮನಸ್ಸಲ್ಲಿ ಒಳ್ಳೆ ಭಕ್ತಿಯಿಂದ ಸಂಕಲ್ಪ ಮಾಡಿಕೊಂಡು ಲಕ್ಷ್ಮಿನ ಕೇಳಿಕೊಂಡ್ರೆ ನೆಕ್ಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿನೇ ಬೆಳ್ಳಿ ಕೊಡ್ತಾಳೆ.
ಈ ಹಬ್ಬನ
ತುಂಬ ಗ್ರ್ಯಾಂಡಾಗಿ ಆಡಂಬರವಾಗಿ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮನಸ್ಸಿಚ್ಛೆಯಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ತಾಯಿನ ಸಂಕಲ್ಪ ಮಾಡಿ ಕೇಳಿಕೊಂಡ್ರೆ ಸಾಕು. ನಿಮಗೆಲ್ಲ ಮುಂದೆ ಏನೇನು ಆಗಬೇಕಿರುತ್ತೋ ಅದು ತಾಯಿ ನೆರವೇರಿಸ್ಕೊಡ್ತಾಳೆ. ಇದು ನನ್ನ ಜೀವನದಲ್ಲೂ ಆಗಿದೆ. ಹಾಗಾಗಿ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ.
ಲಕ್ಷ್ಮೀ
ಪೂಜೆನ ಪ್ರತಿಯೊಬ್ಬರೂ ಮಾಡ್ಬೋದು, ತುಂಬಾ ಒಳ್ಳೆಯದಾಗುತ್ತೆ. ನಾನು ಕಳಸಕ್ಕೆ ಅಂತ ಬೆಳ್ಳಿ ಚಂಬನ್ನು ಇಟ್ಕೊಂಡಿದ್ದೀನಿ. ಹಾಗಾಗಿ ಕಳಸಕ್ಕೆ ಸ್ವಲ್ಪ ಅಕ್ಕಿನ ಹಾಕೋತೀನಿ. ಯಾಕಂದರೆ ನೀರು ಹಾಕಲ್ಲ. ನೀರನ್ನ ನಾನು ತಾಮ್ರದ ಬಿಂದಿಗೆಗೆ ಯೂಸ್ ಮಾಡಿರೋದ್ರಿಂದ ಕಳಸಕ್ಕೆ ನಾನು ಸ್ವಲ್ಪ ಅಕ್ಕಿನ ಹಾಕೋತೀನಿ. ಆಮೇಲೆ ಲಕ್ಷ್ಮಿಗೆ ಡ್ರೈ ಫ್ರೂಟ್ಸ್ ಅಂದರೆ ತುಂಬಾ ಇಷ್ಟ ಅಲ್ವಾ, ಹಾಗಾಗಿ 6 ಗೋಡಂಬಿನ ಲಕ್ಷ್ಮಿಗೆ ಇಷ್ಟ ಅಂತ 6 ಗೋಡಂಬಿ ಹಾಕೋತೀನಿ. 6 ಬಾದಾಮಿ ಹಾಕೋತೀನಿ. ಇದು ಶನಿದೇವ್ರಿಗೆ ತುಂಬಾ ಇಷ್ಟವಾದದ್ದು. ಹಾಗೆಯೇ 6 ಲವಂಗ, 6 ಗೋಮತಿ ಚಕ್ರ, 6 ಕಮಲದ ಬೀಜ, 6 ಅರ್ಶಿಣದ ಕವಡೆ. ಅದ್ರ ಜೊತೆಗೆ ಒಂದು ಬಟ್ಲಡಿಕೆ, ಒಂದು ಬೆಳ್ಳಿ ನಾಣ್ಯ, ಸ್ವಲ್ಪ ಚಿನ್ನ ಯಾವುದಾದ್ರೂ ಆಯಿತು, ಒಂದು ಮೂಗ್ಬಟ್ಟಾದರೂ ಪರವಾಗಿಲ್ಲ, ಸ್ವಲ್ಪ ಚಿನ್ನನ ಹಾಕ್ಕೋಬೇಕು. ನೆಕ್ಸ್ಟು 5 ವೀಳ್ಯದೆಲೆನ ಕಳಸಕ್ಕೆ ಇಡಬೇಕು. ಕಳಸಕ್ಕಿಡೋ ವೀಳ್ಯದೆಲೆ ತುಂಬಾ ಚೆನ್ನಾಗಿದ್ರೇ ಒಳ್ಳೆಯದು. ಹಾಗೆ ಕಳಸದ ಮೇಲೆ ಕಾಯಿಗೆ ಸ್ವಲ್ಪ ಅರಿಶಿನ ಹಚ್ಚಿ ಮುಖವಾಡ ಇರೋರು ಮುಖವಾಡನ ಹಾಕ್ಬೋದು.
ನಾನಿಲ್ಲಿ ಕಳ್ಸಕ್ಕೆ ಏನೇನು ಇಟ್ಟಿದ್ದೀನಿ ಎಂಬುದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆಯೇ ಯಾಕಪ್ಪ ನಾನು ನೀರಿಗೆ ಹಾಕಲ್ಲ ಅಂದರೆ, ಇದನ್ನು ನಾವು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ನೀರಲ್ಲಿ ಹಾಕಿದರೆ ಹಾಳಾಗಿಬಿಡುತ್ತೆ. ತಾಯಿಗಿಟ್ಟು ನಾವು ಯೂಸ್ ಮಾಡೋದ್ರಿಂದ ದೇವರು ನಮಗೆ ಒಳ್ಳೇದು ಮಾಡ್ತಾನೆ. ಸಿಹಿ ಪೊಂಗಲ್ಲು ಈ ಥರ ನಾವು ಮಾಡ್ಕೋಬೋದು. ಅಕ್ಕಿ, ಗೋಡಂಬಿ, ಡ್ರೈ ಫ್ರೂಟ್ಸು, ಲವಂಗ ಎಲ್ಲ ಇರುತ್ತಲ್ವ, ಸಿಹಿ ಪೊಂಗಲ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅದನ್ನು ನಾವೇ ತಿನ್ನೋದ್ರಿಂದ ತುಂಬಾ ಯೂಸಸ್ ಕೂಡ ಆಗುತ್ತೆ.
ನೆಕ್ಸ್ಟು ಮುಖವಾಡ ಇಟ್ಟು ಲಕ್ಷ್ಮಿಗೆ ಅಲಂಕಾರನ ಮಾಡ್ಕೋಬೇಕಾಗತ್ತೆ. ಲಕ್ಷ್ಮಿಗೆ ಪರಿಮಳ ಭರಿತ ಹೂವು ಅಂದರೆ ತುಂಬಾ ಇಷ್ಟ. ಹಾಗೆಯೇ ಕಮಲದ ಹೂವು ಅಂದರೆ ತುಂಬ ಇಷ್ಟ. ಏನಿಲ್ಲ ಅಂದರೂ ಒಂದು ಕಮಲದ ಹೂವು, ರೋಸ್ ಪೆಟಲ್ಸು ಇವನ್ನೆಲ್ಲ ತಂದು ಲಕ್ಷ್ಮಿಗೆ ಸಿಂಪಲಾಗಿ ಮಾಡಿದ್ರೂ ಸಾಕು, ತುಂಬಾ ಇಷ್ಟಪಡ್ತಾಳೆ.
ಹಾಗೆಯೇ ನಾವು ಕೂಡ ಲಕ್ಷ್ಮೀ ಸ್ವರೂಪ ಆಗಿರೋದ್ರಿಂದ ನಾವು ಕೂಡ ಒಂದೊಳ್ಳೆ ಸೀರೆನ ಉಟ್ಕೊಂಡು ಒಡವೆ ಹಾಕ್ಕೊಂಡು ಲಕ್ಷ್ಮಿಗೆ ಪೂಜೆ ಮಾಡೋದ್ರಿಂದ ಮನೆಗೆ ಒಳ್ಳೆಯದಾಗುತ್ತೆ.
ಲಕ್ಷ್ಮಿಗೆ ತಟ್ಟೆ ತುಂಬುವಾಗ 3 ತಟ್ಟೆ ಅಥವಾ 5 ತಟ್ಟೆ, 9 ತಟ್ಟೆ ಈ ಥರನ ನಾವು ತುಂಬಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಫ್ರೂಟ್ಸು, ಆಮೇಲೆ ಡ್ರೈ ಫ್ರೂಟ್ಸು, ನಾವು ಮಾಡಿರೋಂತಹ ಸಿಹಿ ತಿಂಡಿಗಳು, ಬಾಳೆಹಣ್ಣು ಇವೆಲ್ಲ ಇಡೋದ್ರಿಂದ 9 ತಟ್ಟೆ ಅಂತೂ ಹಾಗೇ ಆಗುತ್ತೆ.
ನೆಕ್ಸ್ಟು ಬಂದಂತಹ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಟ್ಟು ತಾಯಿಗೆ ಕೆಂಪಾರತಿ ಮಾಡಿ ಮಹಾಲಕ್ಷ್ಮಿಗೆ ದೃಷ್ಟಿ ತೆಗೆಯೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಂಪಾರತಿ ಮಾಡಿ ದೃಷ್ಟಿಯೆಲ್ಲ ತೆಗೆದ ಮೇಲೆ ಅವತ್ತಿನ ಲಕ್ಷ್ಮೀ ಹಬ್ಬದ ಮುಕ್ಕಾಲು ಭಾಗ ಕೆಲಸ ಮುಗೀತು ಅಂತಲೇ ಅರ್ಥ. ಒಬ್ಬೊಬ್ಬರು ಲಕ್ಷ್ಮಿನ ಒಂದಿನ ಇಡ್ತಾರೆ, ಇಲ್ಲ ಒಬ್ಬೊಬ್ಬರು 3 ದಿನ ಇಟ್ಕೋತಾರೆ.
ಒಂದಿನ ಇಡೋವಂಥವ್ರು ಕೆಂಪಾರತಿ ಮಾಡಿ
ಹಾಗಾಗಿ ಲಕ್ಷ್ಮಿ ಕಳಸನ 3 ಸಲ ಜರುಗಿಸಿ ಇಟ್ಟಿರೋಂಥ ತಟ್ಟೆಗಳನ್ನು 3 ಸಲ ಜರುಗಿಸಿದ್ರೆ ಲಕ್ಷ್ಮಿ ಹಬ್ಬ ಮುಗಿಯುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.